ಅನಂತಕುಮಾರ್ ಅವರೇ ಸಂವಿಧಾನನ ಬದಲಿಸ್ತೀವಿ ಅಂತ ನೀವೇನೋ ಸ್ಟೇಟ್ಮೆಂಟ್ ಕೊಟ್ಟ್ರಿ ಅಪ್ಪ ನಿಮ್ಮ ತಾತ ಅವರಪ್ಪ ಕೈಯಲ್ಲೂ ಅದಾಗಲ್ಲ ನಿಮ್ಮ ತಂದೆಯವರು ನಿಮ್ಮ ತಾತ ಅವರು ಅವ್ರ ಅಪ್ಪ ಅವರು ಇವ್ರು ಯಾರ ಕೈಯಲ್ಲೂ ಸಂವಿಧಾನ ಟಚ್ ಮಾಡೋಕ್ಕಾಗಲ್ಲ ಮಾನ್ಯ ಅನಂತಕುಮಾರ್ ಅವರೇ ಸಂವಿಧಾನನ ಬದಲಿಸ್ತೀವಿ ಅಂತ ನೀವೇನೋ ಸ್ಟೇಟ್ಮೆಂಟ್ ಕೊಟ್ಟ್ರಿ ನಿಮ್ಮಪ್ಪ ನಿಮ್ಮ ತಾತ ಅಪ್ಪ ಕೈಯಲ್ಲೂ ಅದಾಗಲ್ಲ ಕುಮಾರ್ ಅನಂತಕುಮಾರ್ ಅವರೇ ಮತ್ತೊಮ್ಮೆ ಹೇಳ್ತಿದ್ದೀನಿ ನಿಮ್ಮ ತಂದೆಯವರು ನಿಮ್ಮ ಅವರು ಅವ್ರ ಅಪ್ಪ ಅವರು ಇವರು ಯಾರ ಕೈಯಲ್ಲೂ ಸಂವಿಧಾನ ಟಚ್ ಮಾಡೋಕ್ಕಾಗಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನದ ಬಗ್ಗೆ ನಿಮಗೆ ಎಷ್ಟು ಸೀಟ್ ಬಂದರೂ ಮೊದಲು ಅದು ಅಷ್ಟು ಬರಲಿ ಮತ್ತೆ ಅದ್ರ ಬಗ್ಗೆ ಯೋಚನೆ ಮಾಡೋಣ ಅನಂತಕುಮಾರ್ ಅವರಿಗೆ ಮೊನ್ನೆ ಒಂದು ಎಕ್ಸಾಂಪಲ್ ಇದ್ದರು ಆನೆ ಹೋಗುವಾಗ ನಾಯಿ ಬೊಗಳುತ್ತೆ ಅಂತ ಈ ಕತೆ ಹೇಳಿದ್ರು ನೆನ್ನೆ ಆನೆ ಹೋಗುವಾಗ ನಾಯಿ ಬೊಗಳುತ್ತೆ ಅಂತ ಅನಂತಕುಮಾರ್ ಅವರೇ ನೀವು ಹೇಳಿದ್ರಲ್ಲ ಆ ಕತೆ ಆ ಕಥೆಯಲ್ಲಿ ಆನೆ ಗೊತ್ತಾ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅದು ಇನ್ನೊಂದು ಪ್ರಾಣಿ ಇದೆಯಲ್ಲ ಅದು ತಾವ ಅಂತ ಕೇಳ್ತಿದ್ದೀನಿ ಕೇಳ್ತಿದ್ದೀನಿ ಅಷ್ಟೇ ಸರ್ ಮತ್ತೆ ನನ್ನ ತಪ್ಪಾಗ್ತಿಲಿ ಬಿಡಿ ಥ್ಯಾಂಕ್ ಯು ಸರ್